ಬೆಳಗಾವಿಯಲ್ಲಿ ಲಾಠಿ ಚಾರ್ಜ್ ಖಂಡಿಸಿ ಗೋಲಗೇರಿಯಲ್ಲಿ ಪ್ರತಿಭಟನೆ. ಸಿಂದಗಿ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿಗಾಗಿ ಬೆಳಗಾವಿಯಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದವರ ಮೇಲೆ ಮಂಗಳವಾರ ಪೊಲೀಸರು ಲಾಠಿ ಚಾರ್ಜ್ ನಡೆಸಿದ ಘಟನೆ ಖಂಡಿಸಿ ಸಿಂದಗಿ ತಾಲೂಕಿನ ಗೋಲಗೇರಿಯಲ್ಲಿ ಬುಧವಾರ ಪಂಚಮಸಾಲಿ ಸಮಾಜ ವತಿಯಿಂದ ಸಿಂದಗಿ, ಕೊಂಡಗಲ್, ಶಹಾಪುರ ರಾಜ್ಯ ಹೆದ್ದಾರಿ ತಡೆದು ಟೈರ್ಗೆ ಬೆಂಕಿ ಹಚ್ಚಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಸಾಲಿ ಮಕ್ಕಳಿಗೆ ಮೀಸಲಾತಿ ಕೊಡುವ ಸಲುವಾಗಿ ಸುಮಾರು ಐದು ವರ್ಷದಿಂದ ಹೋರಾಟ ಮಾಡುತ್ತಿದ್ದೇವೆ. ವರದಿ ಮಲ್ಲಿಕಾರ್ಜುನ.
ಮೀಸಲಾತಿ ಕೊಡದೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮೀಸಲಾತಿ ಕೊಡದೆ ಇರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸರ್, ಈಗ ಎಲ್ಲೆಡೆ ಆ, ಲಿಂಗಾಯತ ಸಮುದಾಯದವರು ಆ, ರೋಡನ್ನು ತಡೆಗಟ್ಟಿ ಪ್ರತಿಭಟನೆ ಮಾಡತ್ತಾರ. ಇದಕ್ಕ ತಾವು ಏನ್ ಹೇಳಕ್ ಇಷ್ಟಪಡ್ತೀರಿ?
ನೋಡ್ರಿ, ನಿನ್ನೆ ದಿನ ಕರ್ನಾಟಕ ರಾಜ್ಯದ ಅಖಂಡ ಪಂಚಮಸಾಲಿ ಸಮಾಜ ನಮ್ಮ ಹೆಮ್ಮೆಯ ಜಗದ್ಗುರುಗಳಾಗಿರ್ತಕ್ಕಂಥ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ, ಜೊತೆಗೆ ನಮ್ಮ ಸಮಾಜದ ಎಲ್ಲ ಶಾಸಕರ ಹಾಗೂ ಸಚಿವರ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವಲ್ಲಿ ಬೆಳಗಾವ ಸುವರ್ಣಸೌಧದ ಒಂದು ಹೋರಾಟದ ಮುಖಾಂತರ ನಾವು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಒಂದು ಸಭೆಯನ್ನು ಕರೆದಿದ್ದೀವಿ. ಆ ಸಭೆಯಲ್ಲಿ ಇವತ್ತಿನ ದಿವಸ ಲಕ್ಷಾಂತರ ಜನ ಭಾಗವಹಿಸಿದ್ರು. ಆ ಸಭೆಗೆ ಮುಖ್ಯಮಂತ್ರಿಗಳು ಬಂದು ನಮ್ಮ ಮನವಿಯನ್ನು ತೆಗೆದುಕೊಳ್ಬೇಕಂತಕ್ಕಂಥ ಒಂದು ಮಹದಾಶಯ ನಮ್ದಾಗಿತ್ತು. ಮ ಮುಖ್ಯಮಂತ್ರಿಯಿಂದ ಏನಾದರೂ ಒಂದು ನಿರೀಕ್ಷೆಯನ್ನ ನಾವು ಇಟ್ಕೊಂಡಿದ್ದೀವಿ. ಆದರೆ ಆ ಸಭೆಗೆ ಮುಖ್ಯಮಂತ್ರಿಗಳು ಬರದೇ ಇದ್ದಾಗ ನಾವು ಮನವಿ ಕೊಡೋದಕ್ಕೋಸ್ಕರ ಸುವರ್ಣಸೌಧಕ್ಕೆ ಮುಖ್ಯಮಂತ್ರಿಯವರನ್ನೇ ಭೇಟಿ ಆಗ್ಬೇಕಂತ ನಮ್ಮ ವಕೀಲರ ನೇತೃತ್ವದಲ್ಲಿ ಪರಮಪೂಜ್ಯರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಹೊರಟಾಗ ಏಕಾಏಕಿ ಪೊಲೀಸರು ನಮ್ಮ ಮೇಲೆ ಲಾಠಿ ಚಾರ್ಜ್ಗಳನ್ನು ಮಾಡಿದ್ರು. ಎಷ್ಟೋ ಮಂದಿಗೆ ಇವತ್ತಿನ ದಿವಸ ಕೈಕಾಲುಗಳು ಮುರಿದಿದ್ದಾವೆ, ತಲೆ ಒಡೆದಿದ್ದಾವೆ. ಜೊತೆಗೆ ನನಗೂ ಸಹಿತ ಬೆನ್ನಿಗೆ ಸಾಕಷ್ಟು ಹೊಡೆದಿದ್ದಾರೆ, ಕಾಲು ನೋವಾಗಿದೆ. ಆ ಒಂದು ದೃಷ್ಟಿಯಲ್ಲಿ ಇವತ್ತಿನ ದಿವಸ ಈ ಸರ್ಕಾರದ ನಡೆಯನ್ನ, ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ಲಿಂಗಾಯತಿ ವಿರೋಧಿಯನ್ನ ಖಂಡಿಸಿ ಇಡೀ ರಾಜ್ಯದಲ್ಲಿ ರಸ್ತೆ ಹೆದ್ದಾರಿಗಳನ್ನು ತೆರೆದು ಇವತ್ತು ನ್ಯೂಸ್ ತಾವೇ ಹೇಳಿದಾಗೆ ಸಿಂದಗಿಯಲ್ಲಿ ಮಾಡಿದ್ದಾರೆ. ನಾಳೆಗೆ ಬಿಜಾಪುರ ರಾಷ್ಟ್ರೀಯ ಹೆದ್ದಾರಿಯನ್ನ ಇವತ್ತಿನ ದಿವಸ ಹೆದ್ದಾರಿಯಲ್ಲಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ರಾಜ್ಯದ ಮೂಲೆ ಮೂಲೆಗಳಲ್ಲಿ ಇವತ್ತಿನ ದಿವಸ ಪಂಚಮಸಾಲಿಗಳು ರೊಚ್ಚಿಗೆದ್ದಿದ್ದಾರೆ. ಒಟ್ಟಿನಲ್ಲಿ ಏನಾಗಬೇಕಾಗಿದೆ ಅಂತಂದ್ರೆ ಪಂಚಮಸಾಲಿಗಳ ಬಡ ಮಕ್ಕಳಿಗೆ ಒಂದು ಶೈಕ್ಷಣಿಕ ಕ್ರಾಂತಿ, ಶೈಕ್ಷಣಿಕ ಮೀಸಲಾತಿ ಅವಶ್ಯಕವಾಗಿದೆ. ಆ ಒಂದು ದೃಷ್ಟಿಯಲ್ಲಿ ಇವತ್ತಿನ ದಿವಸ ಅಖಂಡ ಪಂಚಮಸಾಲಿ ಸಮಾಜ ಒಂದು ಎರಡು ಎ ಮೀಸಲಾತಿಯನ್ನು ಕೊಡ್ರಿ, ಜೊತೆಗೆ ಲಿಂಗಾಯತ ಉಪ ಸಮಾಜಗಳಿಗೆ ಒಂದು ಕೇಂದ್ರ ಒ ಬಿ ಸಿ ಮೀಸಲಾತಿ ಕೊಡ್ರಿ ಅಂತಕ್ಕಂಥ ಹೋರಾಟವನ್ನ ನಾವು ಹಮ್ಮಿಕೊಂಡಿದ್ದೀವಿ.
ಸರ್, ತಮ್ಮ ಹೆಸರು?
ಶರಣಬಸಪ್ಪ ಗಂಗಶೆಟ್ಟಿ, ವಿಜಯಪುರ ಜಿಲ್ಲಾ ಪಂಚಸೇನಾ ಅಧ್ಯಕ್ಷರು.